ಚಾಮರಾಜನಗರದಲ್ಲಿ ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇದೆ. ನೂರಕ್ಕೂ ನೂರು ಕಾಂಗ್ರೆಸ್ ಗೆಲ್ಲೋದು.
ನೋ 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 ಮೋದಿ ಅಲೆನಲ್ಲ, ಮೋದಿ ಅಲೆನೇ ಇಲ್ಲ ಮೇಡಮ್ ಈ ಸರಿ.
Sunil Bose ಅವ್ರು ಯಾಕೆ ಗೆಲ್ಬಾರ್ದು ಅಂದ್ರೆ ಅವ್ರೊಬ್ಬ ಮರಳು ಮಾಫಿಯಾದಲ್ಲೇ ಕಿಂಗ್ ಪಿನ್ ಅವರು.
ಹೋದ್ ಸರಿ ಇದೇ ಭರವಸೆ ಇಟ್ಕೊಂಡು ಜನ BJP ನ ಇಪ್ಪತ್ತಾರು ಕ್ಷೇತ್ರದಲ್ಲಿ ಗೆಲ್ಸ್ಕೊಟ್ರು ಕರ್ನಾಟಕದಿಂದ. ಕುಡಿಯೋ ನೀರು, ಕಾವೇರಿ ವಿಷಯವಾಗಿ ಒಬ್ರು ಮಾತಾಡ್ಲಿಲ್ಲ, ಹೊಗೆನಕಲ್ ಬಗ್ಗೆ ಮಾತಾಡ್ಲಿಲ್ಲ, ಮೇಕೆದಾಟ್ ಬಗ್ಗೆ ಮಾತಾಡ್ಲಿಲ್ಲ.
ಮೇಡಮ್, ಮೊದಲನೇದಾಗಿ Sunil Bose ಯಾರು ಅನ್ನೋದು ಬಹುತೇಕ ಯಾರಿಗೂ ಗೊತ್ತಿಲ್ಲ. ಅವರ ಅಪ್ಪನ ಹೆಸರೇ ಇವ್ರಿಗೆ ಐಡೆಂಟಿಫೈ.
ನಮ್ಗ ಎರಡೆರಡು ಸಾವಿರ ಹಾಕ್ತಾರ, bus free, current bill free, ಇನ್ನೇನಪ್ಪ.
ನೂರಕ್ಕೆ ನೂರು ನಾವು ಮೋದಿ ಉಳಿಸ್ಕೋಬೇಕು ಅನ್ನೋದ್ರ ಮೇಲೆ ನಾವಿದ್ದೀವಿ. ನಾವು ಭೂಮಿನಲ್ಲಿ ಇರಬೇಕು ಅಂದ್ರೆ ನಮ್ಗೆ ಮೋದಿ ಬೇಕು.
ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮ್ಮ Oneindia Kannada ಚಾಮರಾಜನಗರ ಜಿಲ್ಲೆಗೆ ಬಂದಿದೆ. ಯಾಕೆಂದ್ರೆ ಇಲ್ಲಿನ ಮತದಾರರ ಮನದಾಳ ಯಾವ ರೀತಿಯಾಗಿದೆ, ಇನ್ನೇನ್ ಎಲೆಕ್ಷನ್ ಅನೌನ್ಸ್ ಆದ್ಮೇಲೆ ಇನ್ ಸ್ವಲ್ಪ ದಿನ ಬಾಕಿ ಇರೋದಷ್ಟೇ ವೋಟ್ ಹಾಕೋದಕ್ಕೆ. ಸೊ ಪ್ರತಿಯೊಬ್ಬರಿಗೂ ಒಂದ್ ರೀತಿ ಕುತೂಹಲ, ಈ ಸಲ ಚಾಮರಾಜನಗರದಲ್ಲಿ ಬದಲಾವಣೆ ಆಗುತ್ತಾ ಅಂತ. ಯಾಕೆಂದ್ರೆ ಕಳೆದ ಬಾರಿ BJP ಯಿಂದ Srinivas prasad ಅವರು ಸಂಸದರಾಗಿದ್ರು. ಈಗ ಮಿನಿಸ್ಟರ್ ಮಗ ಕಣದಲ್ಲಿದ್ದಾರೆ, ಅಂದ್ರೆ ಸಚಿವ ಮಹದೇವಪ್ಪ ಅವರ ಮಗ Sunil Bose ಅವರು ಕಣದಲ್ಲಿದ್ದಾರೆ. ಜೊತೆಗೆ BJP ಯಿಂದ ಈ ಹಿಂದೆ ಮಾಜಿ ಶಾಸಕರಾಗಿದ್ದಂತಹ ಈಗ Balaraj ಅವರು BJP ಯಿಂದ ಕಣದಲ್ಲಿದ್ದಾರೆ. ಸೊ ಒಂದ್ ರೀತಿ ಜಿದ್ದಾಜಿದ್ದಿನ ಫೈಟ್ ಚಾಮರಾಜನಗರ ಕ್ಷೇತ್ರದಲ್ಲಿ ಇರೋದ್ರಿಂದ ಈ ಜಿಲ್ಲೆಯಲ್ಲಿ ಈ ಸಲ ಜನ ಯಾರ ಕಡೆ ಒಲವು ತೋರಿಸ್ತಾ ಇದ್ದಾರೆ, ಮತದಾರರ ಮನದಾಳ ಯಾವ ರೀತಿಯಾಗಿದೆ ಅನ್ನೋದನ್ನ ಅರಿಯೋಣ ಬನ್ನಿ. ಹಾಗಾದ್ರೆ ಚಾಮರಾಜನಗರ ಜಿಲ್ಲೆಯ ಜನತೆ ಏನ್ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಮಾತಾಡ್ತಾರೆ, ಮಾತಾಡ್ಸೋಣ ಬನ್ನಿ. ಸರ್, ಈ ಸಲ ಚಾಮರಾಜನಗರದಲ್ಲಿ ಯಾರು ಗೆಲ್ಬಹುದು ಎಂ ಪಿ ಎಲೆಕ್ಷನ್ ಅಲ್ಲಿ?
ಮೇಡಮ್, ಬಹುತೇಕ ನೂರಕ್ಕೆ ನೂರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ Balaraj ಅವರು ಪ್ರಚಂಡ ಬಹುಮತದಿಂದ ಇತಿಹಾಸ ಸೃಷ್ಟಿಸ್ತಾರೆ. ಚಾಮರಾಜನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ.
ಅದಕ್ಕೊಂದಷ್ಟು ಕಾರಣಗಳನ್ನ ಕೊಡ್ಬೋದಾ, ಯಾಕೆ ಹೇಗೆ ಅಂತ?
ಮೇಡಮ್, ಬಾಲರಾಜು ಬಂದು ಸರಳ ಸಜ್ಜನಿಕೆಯ ವ್ಯಕ್ತಿ. ರಾಜಕಾರಣದಲ್ಲಿ ಬಾಲರಾಜುಗೆ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲ. ಈ ಕಾಂಗ್ರೆಸ್ ಅಭ್ಯರ್ಥಿಗೆ ಬಹುತೇಕ ಈ ಅವರ ಅಭ್ಯರ್ಥಿ ಏನಿದ್ದಾರೆ ಅವ್ರ ಬಗ್ಗೆ ಅವ್ರದೇ ಆದ ಒಂದು ಪಕ್ಷದಲ್ಲಿ ಅವ್ರ ಬಗ್ಗೆ ಕಮಿಟ್ಮೆಂಟ್ಗಳು ಬೇರೆ ಬೇರೆ ರೀತಿ ಮಾತಾಡ್ತಾರೆ. ಆದ್ರೆ ನಮ್ಮ ಅಭ್ಯರ್ಥಿ ಬಾಲರಾಜು ಪರ ಎಲ್ಲಾ ಜನಾಂಗದವ್ರ ಜೊತೆನೂ ವಿಶ್ವಾಸವಾಗಿದ್ದಾರೆ. ಆಮೇಲೆ ಸರಳ ಸಜ್ಜನಿಕೆಗೆ ಮತ್ತೊಂದು ಹೆಸರೇ ಬಾಲರಾಜು. ಜೊತೆಲಿ ಈ ನಮಗೆ narendra modi ಒಂದು ಸಾಧನೆಗಳು ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ನೂರಕ್ಕೆ ನೂರರಷ್ಟು ಬಾಲರಾಜು ಅವರು ಹೋದ ಸರಿ ಏನು Srinivas prasad ಅವರು ಕೇವಲ ಬೆರಳೆಣಿಕೆಯಷ್ಟು ಅಂತರದಲ್ಲಿ ಗೆದ್ದಿದ್ರು, ಈ ಸರಿ ಪ್ರಚಂಡ ಬಹುಮತದಿಂದ ಬಾಲರಾಜ್ ಅವರು ಗೆಲ್ತಾರೆ. ಮೇಡಮ್, ಮೊದಲನೇದಾಗಿ Sunil Bose ಯಾರು ಅನ್ನೋದು ಬಹುತೇಕ ಯಾರಿಗೂ ಗೊತ್ತಿಲ್ಲ. ಅವರ ಅಪ್ಪನ ಹೆಸರೇ ಇವ್ರಿಗೆ ಐಡೆಂಟಿಫೈ. ಆದ್ರೆ ನಮ್ಮ ಅಭ್ಯರ್ಥಿ ಹಿಂದೆ ಒಂದ್ಸರಿ ಎಕ್ಸ್ ಎಮ್ ಎಲ್ ಎ ಆಗಿದ್ದವರು, ಆಮೇಲೆ ಈ ಭಾಗದವರು, ಎಲ್ಲರ ಜೊತೆನೂ ವಿಶ್ವಾಸವಾಗಿದ್ದಾರೆ. ನಿಮ್ಗೆ ವಿರೋಧ ಪಕ್ಷದ ನಾಯಕರುಗಳು ಸಹ ಬಾಲರಾಜು ಅಂದ್ರೆ ಯಾರು ಅಂತ ಗೊತ್ತು. ಆದ್ರೆ Sunil Bose ಯಾರು ಅಂತ ಕೇಳ್ಬೇಕಾದ್ರೆ ಎಚ್ ಸಿ ಮಹದೇವಪ್ಪನ ಮಗ ಅಂತ ಮಾತ್ರ ಹೇಳ್ಬೇಕು. ಆ ಈ ಅಭ್ಯರ್ಥಿ ಯಾರು ಅನ್ನೋದ್ರ ಬಗ್ಗೆ ಅಷ್ಟು ಏನು ಒಲವಿಲ್ಲ ಜನಗಳಿಗೆ.
ಇಲ್ಲಿ ಚಾಮರಾಜನಗರದಿಂದ ಮೊದಲಿಂದ ಕೂಡ ಇಲ್ಲಿ ಚ ಕಾಂಗ್ರೆಸ್ ಭದ್ರಕೋಟೆ. ಅದಕ್ಕಿಂತ ಹಿಂದೆ ಇಲ್ಲಿ ದಳ ಇತ್ತು. ಆ, ಅದ- ತದನಂತರದಲ್ಲಿ ಈಗ ಕಾಂಗ್ರೆಸ್ ಇಲ್ಲಿ ಭದ್ರಕೋಟೆ ಮಾಡ್ಕೊಂಡ್ ಬಂದಿದೆ. ಆ, Srinivas prasad ಅವರು ಹೋದ್ ಸರಿ ಹಿರಿಯರು ಅಂತೇಳಿ ಇಲ್ಲಿ ನಿಂತು ಅವ್ರಿಗೆ ಓಟ್ ಹಾಕರ ಬಿಟ್ಕೊಂಡ್ರೆ ಇಲ್ಲಿ ಏನು BJP ಅಂತ ಹವಾ ಇಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳು ಇವತ್ತು ಸಾರ್ವಜನಿಕವಾಗಿ ಇದು ತುಂಬಾ ಉಪಯೋಗವಾಗಿದೆ. ಮತ್ತೆ ಎರಡ್ ಸಾವಿರ ಅಕ್ಕಿ ದುಡ್ಡು ಕೊಟ್ಟಿರ್ತಕ್ಕಂಥದ್ದು, ಬಸ್ ಫ್ರೀ ಆಗಿ ಓಡಾಡ್ತಕ್ಕಂಥ ಜನ, ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಜನ ಏನ್ ಮಾಡ್ತಾರೆ ಅಂದ್ರೆ ಓಟ್ ಕೊಡ್ತಾರೆ. ಯಾಕಂದ್ರೆ ಎಲ್ಲೋ ಈ ಯೋಜನೆಗಳನ್ನ ನಿಲ್ಸ್ಬಿಡ್ಬೋದು, ಇದು ಚೆನ್ನಾಗಿದೆ, ಯಾಕಂದ್ರೆ ಎಲ್ಲೋ ಬಡವರಿಗೆ ಇದು ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ಇಲ್ಲಿ ವಾತಾವರಣ ಚೆನ್ನಾಗಿದೆ, ಕಾಂಗ್ರೆಸ್ಗೆ ಚೆನ್ನಾಗಿದೆ. ಮತ್ತೆ ಈ ಭಾಗದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಏಳು ಜನ ಶಾಸಕರು ಗೆದ್ದಿದ್ದಾರೆ. ಆ, ಕಳೆದ ವರ್ಷ ಚುನಾವಣೆ ನಡೆದ ಸಂದರ್ಭದಲ್ಲಿ ಇಲ್ಲಿ ಎಂಟು ಕ್ಷೇತ್ರ ವ್ಯಾಪ್ತಿ ಬರ್ತದೆ. ಇಲ್ಲಿ ಏಳು ಎಂ ಎಲ್ ಎಗಳಾಗಿದ್ದಾರೆ, ಒಂದು ಜೆ ಡಿ ಎಸ್, ಅದು ಕೂಡ ಕಡಿಮೆ ಅಂತರದಲ್ಲಿ ಇಲ್ಲಿ ಕಾಂಗ್ರೆಸ್ ಸೋತದ ಅಷ್ಟೇ ಬಿಟ್ಕೊಂಡ್ರೆ ಏಳು ಜನ ಎಂ ಎಲ್ ಎಗಳಿದ್ದಾರೆ. ಆ ಆ ಒಂದು ಆ, ವಾತಾವರಣ ಇಲ್ಲಿ ಕಾಂಗ್ರೆಸ್ ಅಂತ ಬರುತ್ತದೆ. ಮತ್ತೆ ಇಲ್ಲಿ Sunil Bose ಅವರು ಕೂಡ ಇಲ್ಲಿ ವಿಜಯನಾಗ್ತಾರೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಜನ ನಮ್ಗೆ ಮುಖ್ಯಮಂತ್ರಿ ಕ್ಷೇತ್ರ ನಾವು ನಾವು ಹೆಮ್ಮೆ ಹೆಮ್ಮೆ ಪಟ್ಕೋಬೇಕು. ಯಾಕಂದ್ರೆ ನಮ್ಮ ಒಂದು ಜಿಲ್ಲೆಗೆ ಸೇರಿದಂತವ್ರು ಮುಖ್ಯಮಂತ್ರಿಗಳಾಗಿದ್ದಾರೆ. ಹೋದ್ ಸರಿ ಇದೇ ಭರವಸೆ ಇಟ್ಕೊಂಡು ಜನ BJP ನ ಇಪ್ಪತ್ತಾರು ಕ್ಷೇತ್ರದಲ್ಲಿ ಗೆಲ್ಸ್ಕೊಟ್ರು ಕರ್ನಾಟಕದಿಂದ. ಇವರು ಕುಡಿಯೋ ನೀರು ಕಾವೇರಿ ವಿಷಯವಾಗಿ ಒಬ್ರು ಮಾತಾಡ್ಲಿಲ್ಲ, ಹೊಗೆನಕಲ್ ಬಗ್ಗೆ ಮಾತಾಡ್ಲಿಲ್ಲ, ಮೇಕೆದಾಟು ಬಗ್ಗೆ ಮಾತಾಡ್ಲಿಲ್ಲ. ಪಾರ್ಲಿಮೆಂಟ್ಲಿ ಒಬ್ರು ಸಂ ಸಂಸದರು ಕರ್ನಾಟಕನ ಆ ಮಾತಾಡಲ್ಲ. ಅದೇ ಕೇರಳ, ತಮಿಳುನಾಡು ಎದ್ ಕುಣಿಗಿ ನಮ್ಮ ರಾಜ್ಯಕ್ಕಿಂತ ಎದ್ ಬೇಕು ಅಂತ ಹೋರಾಟ ಮಾಡ್ತದೆ, ಪಕ್ಷಾತೀತವಾಗಿ ಮಾಡ್ತಾರೆ. ಆದ್ರೆ BJP ಯಿಂದ ಗೆದ್ದಂತ ಇಪ್ಪತ್ತಾರು ಜನ ಸಂಸದರು ಆ ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ಲಿಲ್ಲ. ಯಾ- ಹೆಂಗ ಆಗ್ತಾರೆ ಮೇಡಮ್? ಎಲ್ಲ ಮೋದಿ ಅಲ್ಲೇ ಅದಂತ. ಹೌದು, ಮೋದಿ ಬಗ್ಗೆ ನಮಗೂ ಅಭಿಮಾನ ಇದೆ. ಆದ್ರೆ ಮೋದಿ ಹೆಸರನ್ನ ಗೆದ್ದಂತ ಹೋದ ಪ್ರತಿನಿಧಿ ಕೆಲಸ ಮಾಡ್ಬೇಕಲ್ಲ. ಜನ ನಮ್ಮ ನಾವು ಏನ್ ಭರವಸೆ ಇಟ್ಟಿರ್ತೀವಿ ಅಂದ್ರೆ ನಮ್ಮ ಲೋಕಲ್ ಆಗಿ ಬ- ಜನಪ್ರತಿನಿಧಿ ಸಿಗ್ತಾರೆ ಅಂತ ಹೇಳ್ತೀವಿ. ಆದ್ರೆ ಜನಪ್ರತಿನಿಧಿನೇ ನಮ್ ಕೈಗೆ ಸಿಗಲ್ಲ, ನಮ್ ಕೆಲಸನೂ ಕೂಡ ಪಾರ್ಲಿಮೆಂಟ್ ಅಲ್ಲಿ ಮಾಡಕ್ಕಲ್ಲ. ಈಗ ಪಾರ್ಲಿಮೆಂಟ್ ನಾನು ಹೋಗಕ್ಕಾಗುತ್ತಾ? ನಮ್ಮ ಓಟ್ ಮುಖಾಂತರ ನಾವು ಪಾರ್ಲಿಮೆಂಟ್ ಕಳ್ಸ್ಕೊಡ್ತೀವಿ ಸಂಸದರನ್ನ. ಅಲ್ಲಿ ನೀವು ಮಾತಾಡಿಲ್ವಲ್ಲ ಐದು ವರ್ಷ Srinivas prasad ಅವರು ಇಲ್ಲಿ ಇದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಅಧಿಕಾರಿಗಳು ಸಭೆನೇ ಮಾಡ್ಲಿಲ್ಲ. ಮತ್ತೆ ಐದು ವರ್ಷ ಯಾವ ಯೋಜನೆಗಳನ್ನು ಚಾಮರಾಜನಗರ ಆ, ಲೋಕಸಭಾ ಕ್ಷೇತ್ರಕ್ಕೆ ತರಲಿಲ್ಲ. ಅದರಿಂದ ಈ ಸಾರಿ BJP ಯಾವುದೇ ಕಾರಣಕ್ಕೂ ಇಲ್ಲಿ ಗೆಲ್ಲಲ್ಲ. ಕಾಂಗ್ರೆಸ್ Sunil Bose ಅವರು ಲಕ್ಷ ಲೀಡಿಂದ ಇಲ್ಲಿ ಗೆಲ್ತಾರೆ. ಸಿದ್ದರಾಮಯ್ಯನವರು ಇಲ್ಲಿ ಮುಖ್ಯಮಂತ್ರಿಯಾಗಿ ಇನ್ನೂ ಬಲ ಪಡು ಇವತ್ತು ಮ- ಇನ್ನೂ ಯೋಜನೆಗಳು ಏನಿದೆ ಇನ್ನೂ ಅವರು ತರಬೇಕು ಅನ್ನೋದ್ರಲ್ಲಿ ಆ ಸಿದ್ದರಾಮಯ್ಯನ ಕೈನ ಬಲಪಡಿಸ್ತಾರೆ ಇಲ್ಲಿ ಜನ.
ಮೇಡಮ್, ಈಗ ಚಾಮರಾಜನಗರದಲ್ಲಿ ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇದೆ, ಒಂದರಲ್ಲಿ ಮಾತ್ರ ಜೆ ಡಿ ಎಸ್ ಇದೆ. ಆದ್ರಿಂದ ಇಲ್ಲಿ ಚಾಮರಾಜನಗರದಲ್ಲಿ ನೂರಕ್ಕೂ ನೂರು ಕಾಂಗ್ರೆಸ್ ಗೆಲ್ಲೋದು, ಗೆದ್ದೇ ಗೆಲ್ತದೆ. ಅದರಲ್ಲಿ ಯಾವುದೇ ಒಂದು ಇದಿಲ್ಲ, ಸಂಶಯ ಇಲ್ಲ. Sunil Bose ಅವರು ಸಹ ಒಳ್ಳೆ ಮನುಷ್ಯರು. ಆದ್ರಿಂದ ಈ ಸರಿ ಅವರು ಮಿನಿಸ್ಟರ್ ಮಗ ಅಂತಲ್ಲ, ಇಲ್ಲಿ ಕಾಂಗ್ರೆಸ್ ಬರೋ ಎಲ್ಲ ಮುನ್ಸೂಚನೆ ಇದೆ. ಯಾಕೆಂದ್ರೆ ಇಲ್ಲಿ ಏಳು ಕ್ಷೇತ್ರದಲ್ಲಿನೂ ಕಾಂಗ್ರೆಸ್ ಮುನ್ನಡೆ ಇದೆ. ಅದರಲ್ಲೂ ಚಾಮರಾಜನಗರದಲ್ಲಿ ಪುಟ್ಟರಂಗ ಶೆಟ್ಟರು ಈಗ ನಾಲ್ಕನೇ ಬಾರಿ ಗೆದ್ದಿದ್ದಾರೆ. ಆದ್ರಿಂದ ಈ ಸರಿ ನಮ್ಮ ಈ ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಅಂತೂ ನೂರಕ್ಕೆ ನೂರು ಬರ್ತದೆ.
ಮೋದಿ ಅಲೆ ಇದೆ ಅಂತೆಲ್ಲ ಹೇಳ್ತಾರಲ್ಲ, ಇದು ಚಾಮರಾಜನಗರ ಕ್ಷೇತ್ರಕ್ಕೆ ಮೋದಿ ಅಲೆ ಅನ್ನೋದೇನಾದ್ರೂ ಎಫೆಕ್ಟ್ ಉಂಟು ಮಾಡ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಚಾಮರಾಜನಗರಕ್ಕಂತೂ ಆ ಥರದ್ದು ಯಾವುದೇ ಎಫೆಕ್ಟ್ ಆಗೋದಿಲ್ಲ. ಇಲ್ಲಿ ಏನಿದ್ರು ಈಗ Srinivas prasad ಅವರು ಅವ್ರ ಕಡೆಯವರು ಸುಮಾರು ಜನ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಅವರ ತಂಗಿ ಮಕ್ಕಳು, ಅವರ ತಮ್ಮನ ಮಕ್ಕಳು ಎಲ್ಲರೂ ಈಗಾಗಲೇ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಆದ್ರಿಂದ ಇನ್ನಷ್ಟು ಇನ್ನಷ್ಟು ಹೆಚ್ಚಿನ ಬಲ ಬಂದಿದೆ ಕಾಂಗ್ರೆಸ್ಗೆ. ಆದ್ರಿಂದ ಈ ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ನೂರಕ್ಕೆ ನೂರು ಯಾವುದೇ ಸಂಶಯ ಇಲ್ಲ.
ಒಬ್ರು ನಾಗರಿಕರಾಗಿ ಹೇಳೋದಾದ್ರೆ ನೀವು ಕಾಂಗ್ರೆಸ್ ಯಾಕೆ ಗೆಲ್ಬೇಕು ಅಂತ?
ಯಾಕೆ ಗೆಲ್ಬೇಕು ಅಂದ್ರೆ ಮೇಡಮ್, ಇಲ್ಲಿ ನಮ್ಮ ಸಂವಿಧಾನನ ಉಳಿಸಬೇಕು. ಇವರು ಸಂವಿಧಾನನ ಬೇರೆ ತಿರುಚೋದಕ್ಕೆ ನೋಡ್ತಾ ಇದ್ದಾರೆ BJP ಅವರು. ಆದ್ರಿಂದ ನಮ್ಗೆ ಸಂವಿಧಾನ ಉಳಿಬೇಕು. ಅಂಬೇಡ್ಕರ್ ಮಾಡಿರೋಂತ ಒಂದು ಸಂವಿಧಾನನ ನಾವು ಇನ್ನೂ ಅದನ್ನ ಇರ್ಬೇಕು ಅಂತ ಬಯಸ್ತಾ ಇದ್ದೀವಿ. ಆದ್ರಿಂದ ಕಾಂಗ್ರೆಸ್ ಬರಬೇಕು.
ಇನ್ನು ಗ್ಯಾರಂಟಿಗಳಿಂದ ಕೂಡ ಜನ ಫ್ರೀ ಫ್ರೀ ಕೊಟ್ಟು ಆ, ತುಂಬಾ ಜನಕ್ಕೆ ಪ್ರಾಬ್ಲಮ್ ಆಗಿದೆ. ಆಟೋ ಡ್ರೈವರ್ಸ್, ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು, ಕೆಲವ್ರ ಮನೆಯಲ್ಲಿ ಹೇಳೋ ಪ್ರಕಾರ ಎಲ್ಲಾನು ಫ್ರೀ ಕೊಟ್ಟಿರೋದ್ರಿಂದ ಜನ ಸೋಂಬೇರಿಗಳಾಗ್ಬಿಡ್ತಾರೆ, ದುಡಿತಾ ಇಲ್ಲ, ದುಡಿಮೆ ಇಲ್ಲ ಅನ್ನುವಂತ ಆರೋಪ ಕಾಂಗ್ರೆಸ್ ಗೌರ್ಮೆಂಟ್ ಮೇಲಿದೆ.
ಮೇಡಮ್, ಎಲ್ಲೋ ಒಬ್ಬರಿಗೆ ಆ ತರ ಆಗ್ತಾ ಇದೆ, ಎಲ್ರಿಗೂ ಆಗ್ತಾ ಇಲ್ಲ. ಈಗ ನಾವು ದಿನನಿತ್ಯ ನೋಡ್ತಾ ಇದೀವಿ, ಆಟೋದವರು, ಕ್ಯಾಬ್ನವ್ರು ಎಲ್ಲರೂ ಬಾಡಿಗೆ ಹೊಡಿತಾ ಇದ್ದಾರೆ. ಎಲ್ಲೋ ಒಬ್ರು ಆಗದೆ ಇದ್ದವರು ಆ ತರ ಹೇಳ್ಬೋದು, ನಮ್ಗೆ ಆಗೋದಿಲ್ಲ, ನನ್ ಸೋಂಬೇರಿ, ನನ್ಗೆ ಗೇಯಕ್ಕಾಗೋದಿಲ್ಲ ಅನ್ನೋರ್ ತರ ಹೇಳ್ಬೋದು. ಆದ್ರಿಂದ ಈ ಗ್ಯಾರಂಟಿಗಳಲ್ಲಿ ತುಂಬಾನೇ ಅನುಕೂಲ ಆಗಿದೆ. ಅದರಲ್ಲೂ ಮಹಿಳೆಯರಿಗಂತೂ ತುಂಬಾನೇ ಅನುಕೂಲ ಆಗಿದೆ. ಎಲ್ಲ ರೀತಿಯಲ್ಲೂ ಎಲ್ರಿಗೂ ಅಕ್ಕಿದಾಗ್ಲಿ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಇದ್ರಲ್ಲಿ ಯಾವುದೇ ರೀತಿ ಯಾರಿಗೂ ಮೋಸ ಆಗಿಲ್ಲ.
ಮೇಡಮ್, ಈ ಸಾರಿ ಹೋದ್ ಸಾರಿ BJP ಆಗಿತ್ತು, ಈ ಸಾರಿ ಕಾಂಗ್ರೆಸ್ ಗೆಲ್ಲುತ್ತೆ ಮೇಡಮ್.
ಹೆಂಗೆ ಕಾಂಗ್ರೆಸ್ ಗೆಲ್ತೀರಾ ಅಂತ ಹೇಗೆ ಹೇಳ್ತೀರಾ?
ಹೆಂಗ್ ಗೆಲ್ತೀರಾ ಅಂತಂದ್ರೆ ಜನಗಳಿಗೆ ಅನುಕೂಲ ಆಗಿದೆ ಕಾಂಗ್ರೆಸ್ ಇಂದ. ಈಗ ಗ್ಯಾರಂಟಿ ಯೋಜನೆಗಳು ಅದಂತಲ್ಲ, ಇವರು ಎರಡ್ ಸಾವಿರದ ಹದಿಮೂರಲ್ಲಿ ಬಂದಾಗ BJP ಅವರು ನಾವು ಸಾರ್ವಜನಿಕರಿಗೆ, ಬಡ ಜನಗಳಿಗೆ ಒಳ್ಳೇದ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು, ಬಡವ್ರಿಗೆ. ಆದ್ರೆ ಬಂದ್ಮೇಲೆ ಅವರೇ ಬೇರೆ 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 ತರ. ಈಗ ಪುಲ್ವಾಮಾ ದಾಳಿ ಇರ್ಬೋದು, ಹದಿನೆಂಟರಲ್ಲಿ ಬಂದು ಪುಲ್ವಾಮಾ ದಾಳಿ ಆಯ್ತು, ಅದನ್ನೇ ಒಂದು ಹೈಲೈಟ್ ಮಾಡಿದ್ರು. ಈ ಸಾರಿ ಬಂದು ರಾಮ ಮಂದಿರ ಅಂತ ಹೇಳ್ತಾ ಇದಾರೆ. ರಾಮ ಮಂದಿರದಿಂದ ಏನ್ ಬಡವರೇನು ಬಡತನ ಹೋಗಲ್ಲ ಭಾರತದಲ್ಲಿ. ಅಭಿವೃದ್ಧಿ ಬೇಕು ಮೇಡಮ್, ಫಸ್ಟ್ ಅಭಿವೃದ್ಧಿ. ಯಾಕಂದ್ರೆ ಬಡ ಬಡತನ ಇನ್ನೂ ಇದೆ. ಈಗ ಉದಾಹರಣೆಗೆ ಇರ್ಬೋದು, ಎಲ್ಲಾ ರೇಟು ಜಾಸ್ತಿ ಇದೆ, ಪ್ರತಿಯೊಂದು ರೇಟುವೆ. ಒಂದು ಎರಡನೇದಾಗಿ ನಮ್ಮ ಆಟೋ ಡ್ರೈವರ್ಗಳಿಗೆ ಭಾರಿ ತುಂಬಾ, ಯಾವುದೇ ಸರ್ಕಾರ ಬಂದ್ರು ಆಟೋ ಡ್ರೈವರ್ಗಳಿಗೆ ಭಾರಿ ಸಮಸ್ಯೆ.
ಈಗ ಗ್ಯಾರಂಟಿಗಳಿಂದನೂ ಆಟೋ ಡ್ರೈವರಿಗೆ ಸಮಸ್ಯೆ ಅಂತಾರೆ ಕಾಂಗ್ರೆಸ್ ಗೌರ್ಮೆಂಟ್ ಇಂದ.
ಇಲ್ಲ ಇಲ್ಲ ಇಲ್ಲ, ನೋ ನೋ ನೋ, ಇಲ್ಲ ಇಲ್ಲ. ನಮ್ಮ ಚಾಮರಾಜನಗರದಲ್ಲಿ ಗ್ಯಾರಂಟಿಯಿಂದ ಆಟೋ ಡ್ರೈವರ್ಗಳಿಗೆ ಅನುಕೂಲ ಆಗಿದೆ.
ಹೇಗೆ?
ಹೆಂಗೆ ಅಂದ್ರೆ ಮೇಡಮ್ನವ್ರೆ, ಈಗ ಯಾರೋ ಒಬ್ರು ಫಸ್ಟು ಬಸ್ ಹೋಗ್ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಕೊಡ್ಬೇಕಾಗಿದೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಮೈಸೂರಿಗೆ ಹೋಗ್ಬೇಕಾದ್ರೆ. ಇವಾಗ ಏನಾಗಿದೆ, ಹೋಗೋ ಬರ ಬಸ್ ಚಾರ್ಜ್ ಇಲ್ಲ. ಬಂದ್ ಇಳ್ಕೊಂಡವ್ರು ಏನ್ ಮಾಡ್ತಾರೆ, ಬಸ್ಸು ಕೊಡೋ ಅಂತ ಅಮೌಂಟ್ನ ಈ ಆಟೋದವ್ರಿಗೆ ಕೊಟ್ಟು ಹೋಗೋಣ ಅಂತ ಹೋಗ್ತಾ ಇದಾರೆ ಮೇಡಮ್. ನಡೀತಾ ಇದೆ ಬಾಡಿಗೆ, ನಮ್ಗೆ ಅದೇನ್ ಸಮಸ್ಯೆ ಇಲ್ಲ. ಚಾಮರಾಜನಗರದಲ್ಲಿ ಆಟೋಕ್ಕಂತೂ ಸಮಸ್ಯೆ ಇಲ್ಲ, ನಡೀತಾ ಇದೆ. ಮೋದಿ ನೋ ನೋ ನೋ, ಮೋದಿ ಅಲೆನಲ್ಲ, ಮೋದಿ ಅಲೆನೇ ಇಲ್ಲ ಮೇಡಮ್ ಈ ಸರಿ.
ಈ ಸಲ
ಹೋದ್ ಸರಿ Srinivas prasad Srinivas prasad ಒಂದು ಲೆಕ್ಕದ ಮೇಲೆ ಗೆದ್ದದು ಹೊರತು ಯಾವುದೇ ಕಾರಣಕ್ಕೂ ಮೋದಿ ಅಲೆ ಮೇಲೆ ಗೆದ್ದಿಲ್ಲ ಚಾಮರಾಜನಗರದಲ್ಲಿ. ಸರಿನಾ ಮೇಡಮ್ನವರ? ನೂರಕ್ಕೆ ನೂರು ಪರ್ಸೆಂಟ್ ಕಾಂಗ್ರೆಸ್. ಯಾಕೆ ಅಂತಂದ್ರೆ ಕಾಂಗ್ರೆಸ್ನಿಂದ ಬಡ ಜನಗಳ ಅನುಕೂಲ ಆಗಿದೆ ನೋಡ್ರಿ. ಅರವತ್ತು ವರ್ಷದಿಂದ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಭಾಷಣ ಬಿಗಿತಾರೆ. ಅದನ್ನ ಹೇಳಕ್ಕೆ ಒಂದ್ ವೇದಿಕೆ ಸಜ್ಜಾಗ್ಬಾರ್ದು. ಈಗ ಒಂದ್ ವೇದಿಕೆ ಮಾಡ್ಕೊಂಡು ಏನ್ ಮಾಡ್ತಾರೆ, ಅಭಿವೃದ್ಧಿ ಪರವಾಗಿ ಏನಾದ್ರು ಮಾತಾಡ್ತಾರ? ಈಗ ಒಂದ್ ಮಾತು ಹೇಳ್ತೀನಿ, ಇದುವರೆಗೂ ಮೋದಿ ಅವರು ಒಂದ್ಸರಿ ಚಾಮರಾಜನಗರ ಒಳಗಡೆ ಬಂದಿಲ್ಲ. ಪಕ್ಕದಲ್ಲಿ ಇದು ಸಂತೆ ಮರಳಿಲಿ ಕಾರ್ಯಕ್ರಮ ಮಾಡಿ ಬೀದಿ ಸವಾರಿ ಹೊಡ್ಬಿಡ್ತಾರ. ಚಾಮರಾಜನಗರಕ್ಕೆ ಯಾಕೆ ಬರಲ್ಲ? ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು, ಯಾಕೆ ಬರ್ಲಿಲ್ಲ? ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಳಿದ ಮೇಲೆ ಚಾಮರಾಜನಗರಕ್ಕೆ ಬಂದ್ರು. ಮುಖ್ಯಮಂತ್ರಿ ಆಗಕ್ಕಿಂತ ಮುಂಚೆ ಆ ಬರ್ಲಿಲ್ಲ, ಮುಖ್ಯಮಂತ್ರಿ ಆಗಿದಾಗ ಬಂದಿರಲಿಲ್ಲ. ಯಾಕೆಂದ್ರೆ ಮೂಢನಂಬಿಕೆ, ಆ ಅಧಿಕಾರ.
ಶಾಪಗ್ರಸ್ತ ಜಿಲ್ಲೆ ಅಂತ.
ನೋ ಮೇಡಮ್, ನಮ್ ಜಿಲ್ಲೆ ಸೂಪರ್ ಜಿಲ್ಲೆ. ರಾಜ್ಕುಮಾರ್ ಅವ್ರು ಇದ್ದಾರೆ, ಒಳ್ಳೊಳ್ಳೆ ಸಾಹಿತಿಗಳಿದ್ದಾರೆ ಇಲ್ಲಿ. ನಮ್ದು ಮಹದೇಶ್ವರ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಬೆಳಗಿರಂಗ ಬೆಟ್ಟ ಇದೆ, ವಿಮಲ್ ಗೋಪಾಲ್ ಸ್ವಾಮಿ ಬೆಟ್ಟ ಇದೆ. ಅದಕ್ಕಿಂತ ಹೆಚ್ಚಾಗಿ ನಮ್ ಚಾಮರಾಜೇಶ್ವರ ಸ್ವಾಮಿ, ಇಡೀ ನಮ್ ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜೇಶ್ವರ ಸ್ವಾಮಿ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ತಾ ಇದಾರೆ. ಯಾಕೆ ಬರಲ್ಲ ಅಂತಂದ್ರೆ BJP ಅವ್ರು ಇಲ್ಲಿಗೆ ಅಧಿಕಾರ ಇದ್ದಾಗ ನಮ್ಗೆ ಅಧಿಕ ಮೋಸ ಮಾಡಿದಕ್ ಬರಲ್ಲ.
ಬೊಮ್ಮಾಯಿಯವರು ಒಂದ್ಸಲ ಬಂದಿದ್ರಲ್ಲ.
ಬೊಮ್ಮಾಯಿ ಹೇಳಿಲ್ಲ ಮೇಡಮ್ನವ್ರೆ, ಅವ್ರು ಇಲ್ಲಿ ಕಾಲೇ ಮಡಗ್ಲಿಲ್ಲ, ಅವ್ರು ಓಡ್ಬಿಟ್ರು ಅವ್ರು ಕಾರಲ್ಲಿ. ಸಿದ್ದರಾಮಯ್ಯ ಅವರು ಕನಿಷ್ಠ ಅಂದ್ರು ಒಂದ್ ಹನ್ನೆರಡು ಹದಿಮೂರು ಸಾರಿ ಬಂದಾರೆ. ಈಗ ನೋಡಿ ಎರಡನೇ ಬಾರಿಗೆ ಬಂದಿದ್ದಾರೆ ಚಾಮರಾಜನಗರಕ್ಕೆ. ಹಾಗಾಗಿ ಕಾಂಗ್ರೆಸ್ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಲುತ್ತೆ ಮೇಡಮ್. ಒಂದು ಎರಡನೇದಾಗಿ ಮೇಡಮ್ನವ್ರ, ನಾನು ಚಾ ಕರ್ನಾಟಕ ಜನತೆಗೆ ಹೇಳೋದು ಒಂದೇ ಮಾತು ಮೇಡಮ್, ವಿರೋಧ ಪಕ್ಷನೇ ಬ ಯಾವುದೇ ಬರಲಿ, ಆಡಳಿತ ಪಕ್ಷ ಯಾವುದೇ ಬರಲಿ, ನಮ್ ಚಾ ನಮ್ಮ ಚಾ ಕರ್ನಾಟಕದಲ್ಲಿ ಇವ್ರ ಹದ್ನಾಲ್ಕು ಜನ ಅವ್ರ ಹದ್ನಾಲ್ಕು ಜನ ಗೆಲ್ಬೇಕು ಮೇಡಮ್. ಯಾಕೆ ಅಂತಂದ್ರೆ ಇವತ್ತು ನಿಮ್ಗೆ ಗೊತ್ತಿದೆ, ಇಪ್ಪತ್ತೇಳು ಆರು ಜನ ಗೆದ್ಕೊಂಡು ಹೋದ್ರು. ಯಾರು? B J P M L M ಪಿಗಳು ಹೋದ್ರು, ಮತ್ತೆ ಕಾಂಗ್ರೆಸ್ನ ಒಂದು ಎಮ್ ಎಲ್ ಎ ಒಂದು ಪಕ್ಷೇತರವಾಗಿ. ಇವ್ರು ಇಪ್ಪತ್ತು ಜನದ್ದು ಇಪ್ಪತ್ತೆಂಟು ಜನ ಹೋಗಿ ಕರ್ನಾಟಕದ ಬಗ್ಗೆ ಏನ್ ಧ್ವನಿನೇ ಎತ್ತಿಲ್ಲ ಅವರು. ಎಲ್ಲಿ ಸಂಸತ್ ಒಳಗಡೆ ಏನು ಪಿಕ್ಚರೇ ಇಲ್ಲ ಅವ್ರದ್ದು. ಹಾಗಾಗಿ ಅದಕ್ಕೆ ನಾನು ಹೇಳಿದೆನಪ್ಪ ಅಂದ್ರೆ ಅನ್ನೋದೊಂದು ಅಭಿಪ್ರಾಯ, BJP ಅವ್ರ ಹದ್ನಾಲ್ಕು ಜನ, ಕಾಂಗ್ರೆಸ್ನವ್ರ ಹದ್ನಾಲ್ಕು ಜನ ಹಾಗಿದ್ರೆ ಮೇಡಮ್ನವ್ರ, ಇವ್ರ ಆಡಳಿತ ಪಕ್ಷ BJP ನವರು ಬರ್ಲಿ ಕಾಂಗ್ರೆಸ್ ಅವರು ಬರ್ಲಿ, ಕೇಳಕ್ ಒಂದ್ ಗತಿರುತ್ತೆ. ಅದನ್ನ ನನ್ನ ಅಭಿಪ್ರಾಯ ಮೇಡಮ್ ಅವ್ರ.
ಈ ಬಾರಿನೂ ಸಹ Balaraj ಅವರು ವಿನ್ ಆಗೋದ್ರಲ್ಲಿ ಯಾವುದೇ ಥರ ನೂರಕ್ಕೆ ನೂರು ಪರ್ಸೆಂಟ್ ವಿನ್ ಆಗೇ ಆಗ್ತಾರೆ. ಹೇಳ್ತೀನಿ ಕೇಳಿ, ಯಾಕೆ BJP ಗೆ ಹಾಕ್ಬೇಕು, ಯಾಕೆ ಕಾಂಗ್ರೆಸ್ಗೆ ಹಾಕ್ಬಾರ್ದು ಅಂತ. BJP ನಮಗೆ ಈ Balaraj ಅವರು ಪಾಪ ಒಂದು ಸಣ್ಣ ಕುಟುಂಬದಿಂದ ಬಂದವರು, ಸರಳ ಸಜ್ಜನಿಕೆ ರಾಜಕಾರಣಿ, ಆಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಿರೋಂತಹ ಒಂದು ಒಬ್ಬ ಲೀಡರ್ ಅವರು. ಆಮೇಲೆ ಅವರು ಎಲ್ಲ ವಿಶ್ವಾಸ ಜಾತ್ಯತೀತವಾಗಿ ಎಲ್ಲರ ವಿಶ್ವಾಸ ಗಳಿಸಿದ್ದಾರೆ. ಆಮೇಲೆ ಚಾಮರಾಜನಗರ ಡೆವಲಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಅವ್ರನ್ನ ನಮ್ಮ ನರೇಂದ್ರ ಮೋದಿಜಿ ಅವರು ಅವ್ರಿಗೆ ಅಭ್ಯರ್ಥಿ ಮಾಡಿ ಗೆಲ್ಲೋದಕ್ಕೋಸ್ಕರ ಪ್ರಯತ್ನನ ನಮ್ಮ BJP ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಇನ್ನೊಂದು ನೂರಕ್ಕೆ ನೂರು ಗೆಲ್ತೀವಿ ಬಿಡಿ ಮೇಡಮ್. ಆದರೆ Sunil Bose ಅವ್ರು ಯಾಕೆ ಗೆಲ್ಲಬಾರ್ದು ಅಂದರೆ, ಅವರೊಬ್ಬರು ನರಸೀಪುರದಲ್ಲಿ ಕೇಳ್ಕೊಬನ್ನಿ ಸ್ಥಳೀಯರಿಗೆ, ಅವರೊಬ್ಬ ಮರಳು ಮಾಫಿಯಾದಲ್ಲೇ ಕಿಂಗ್ ಪಿನ್ ಅವರು. ಅವ್ರನ್ನ ಯಾರು ವಿಶ್ವಾಸ ತಗೊಂಡಿಲ್ಲ. ಆಮೇಲೆ ನೋಡಿ, ಇತ್ತೀಚೆಗೆ ಅವರ ಅಪ್ಡೇಟಲ್ಲಿ ಇದು ನಾಮಿನೇಷನ್ ಫೈಲ್ ಮಾಡೋ ಟೈಮಲ್ಲೂ ಅವರ ಮಡದಿ ಹೆಸರನ್ನ ಸಹ ಮರೆ ಮಾಚಿದ್ದಾರೆ. ಇಂಥವ್ರನ್ನ ನಾವು ತಗೊಂಡು ಬಂದು ಅವ್ರು ಏನು ಅನ್ಕೊಂಡ್ಬಿಟ್ರೆ, ದುಡ್ಡು ಕೊಟ್ಬಿಟ್ರೆ ನಾವು ಗೆದ್ಬಿಡ್ತೀವಿ, ಕಾಂಗ್ರೆಸ್ ಇಂದ ಅನ್ಕೊ ಅನ್ಕೊಂಡಿರ್ಬೋದು. ಎಲ್ಲ ಆಯಾ ಕ್ಷೇತ್ರದ ಅವ್ರುಗಳಿಗೆ ಎಲ್ಲರಿಗೂ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಅಭ್ಯರ್ಥಿ ಆಗಿದ್ದಾರೆ. ಕಾಂಗ್ರೆಸ್ನವ್ರದ್ದು ಆಗಿಂದನೂ ಸಹ ಇದೇ ಆಗಿದೆ. ಆದ್ರೆ ಇನ್ನೊಂದು ಹೇಳ್ತೀನಿ ಕೇಳಿ, ನಮ್ಮ ನರೇಂದ್ರ ಮೋದಿಜಿ ಅವರು ರಾಮರಾಜ್ಯ ಮಾಡಬೇಕು ಅನ್ನೋ ಕನಸು ಕಟ್ಕೊಂಡಿದೆ. ಆದ್ರೆ ಗೂಂಡರಾಜ್ಯ ಆಗಬಾರ್ದು ಅನ್ನೋದು ನಮ್ಮ ಒಂದು ಬಯಕೆ. ನೂರಕ್ಕೆ ನೂರು ನಾವು Balaraj ಅವರು ವಿನ್ ಮಾಡ್ತೀವಿ, ವಿನ್ ಆಗ್ತಾರೆ, ಅದ್ರ ಯಾವ್ದು ಸಂಶಯ ಇಲ್ಲ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟ. ಮೇಡಮ್, Srinivas prasad ಅವರು ತಮಗೆ ಗೊತ್ತಂಗೆ ಅವ್ರಿಗೆ ಆರೋಗ್ಯದ ಒಂದು ಆರೋಗ್ಯ ಸರಿ ರೀತಿ ಇರಲಿಲ್ಲ. ಅದರಿಂದ ಅವರು ಸ್ವಲ್ಪ ನಮ್ಮ ಜಿಲ್ಲೆಗೆ ಪ್ರವಾಸ ಮಾಡೋದು ಸ್ವಲ್ಪ ಹಿನ್ನಡೆ ಆಗಿರ್ಬೋದು ವಿನ, ಅದು ಬಿಟ್ರೆ ಅವರು ಒಳ್ಳೆ ಸಂಸತ್ ಪಟು ರಾಜಕಾರಣಿ, ಅದ್ರ ಬಗ್ಗೆ ನೋಡೋಟು ಅವರು ಸಹ ಮನೆಯಲ್ಲಿ ಇದ್ರೂ ಸಹ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಚಾಮರಾಜನಗರಕ್ಕೆ ಏನು ಅನುದಾನ ತರಬೇಕು ತಂದಿದ್ದಾರೆ ಮೇಡಮ್. ಆದರೆ ಇನ್ನೊಂದು ಏನು ಚ ನಮ್ಮ ಚಾಮರಾಜನಗರ ಜನತೆ ಆಗ ಒಂದ್ ರೀತಿಲಿ ಈಗ ಪ್ರಬುದ್ಧರಾಗಿದ್ದಾರೆ. ಹಿಂದೆ ಬಿಟ್ಟಿ ಭಾಗ್ಯಕ್ಕೋಸ್ಕರ ಓಟ್ ಹಾಕ್ಬಿಟ್ರು ನೋಡಿ, ಇವತ್ತಿನ ದಿನ ಶ್ರೀಲಂಕಾ, ಪಾಕಿಸ್ತಾನ, ಬಾಂಗ್ಲಾದೇಶ ದಿವಾಳಿ ಆಗಿರೋ ರೀತಿ ನಮ್ಮ ನಮ್ಮ ದೇಶನ ಮಾಡಬೇಕು ಅಂತ ಆ ಕಾಂಗ್ರೆಸ್ನವರು ಹೊರಟಿದ್ದಾರೆ. ಬಟ್ ಅದು ಯಾವುದೇ ಕಾರಣಕ್ಕಾಗಲ್ಲ. ಪ್ರಬುದ್ಧ ನಗರ ನಾಗರಿಕರು, ಚಾಮರಾಜನಗರ ಜಿಲ್ಲೆಯ ಜನಗಳು ಈ ಬಾರಿ ನಮ್ಮ Balaraj ಅವ್ರನ್ನ ಇಲ್ಲಿ ಗೆಲ್ಸಿ ಕಳಿಸಿ ಅಲ್ಲಿ narendra modi ಅವರು ಪ್ರಧಾನಿಯಾಗಿ ಮೂರನೇ ಬಾರಿ ಪ್ರಧಾನಿ ಆಗೋದ್ರ ಯಾವುದೇ ತರ ನೋಡೋಟಿಲ್ಲ. ಖಂಡಿತವಾಗಿ ಗೆದ್ದೇ ಗೆಲ್ತಾರೆ ಅನ್ನೋದು ನಮ್ಮ ಒಂದು ಬಯಕೆ ಇದೆ.
ಮೇಡಮ್, ಇದು ಏನಪ್ಪಾ ಅಂದ್ರೆ ಯಾವುದೇ ಸರ್ಕಾರ ಬಂದ್ರು ಕೂಡ ಯುವ ಜನತೆಗೆ ಒಂದು ಆದ್ಯತೆಯನ್ನು ಕೊಡುವಂತಹ ಕೆಲಸವನ್ನ ಮಾಡಬೇಕು. ಯಾಕಂದ್ರೆ ಆ ಒಂದು ಕೆಲಸವನ್ನ ಈ ಒಂದು ಚಾಮರಾಜನಗರ ಹಿಂದುಳಿದ ಜಿಲ್ಲೆ ಅಂತೇಳಿ, ಶಾಪಗ್ರಸ್ತ ಜಿಲ್ಲೆ ಅಂತೇಳಿ ಯಾವುದೇ ಒಬ್ಬ ಮಾನ್ಯ ಶಾಸಕರಾಗ್ಲಿ ಸಂಸದರಾಗ್ಲಿ ಈ ಒಂದು ಜಿಲ್ಲೆಯ ಅಭಿವೃದ್ಧಿಯನ್ನ ಶೂನ್ಯ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಈಗ ಯಾಕೆ ಅಂತಂದ್ರೆ ಇದು ಒಂದು ಮೀಸಲು ಕ್ಷೇತ್ರವಾದರೂ ಸಹ ಇಲ್ಲಿ ಗೆದ್ದಂತಹ ಅಭ್ಯರ್ಥಿಗಳು ಮೂಗುದಾರ ಹಾಕಿದ ಎತ್ತುಗಳಾಗಿದ್ದಾರ ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯುವ ಸಮುದಾಯಕ್ಕಾಗ್ಲಿ ಏನಕ್ಕಾಗ್ಲಿ ಒಂದು ಕೊಡುಗೆ ಶೂನ್ಯ ಅಂತ ಹೇಳಿದ್ರೆ ಒಂದು ತಪ್ಪಾಗ್ಲಾರ್ದು. ಇಲ್ಲಿ ಏನೇ ಗೆಲ್ದ್ರು ನೋಡಿ, ಆ ಅನೇಕರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನೇ ಕೊಡ್ತಿಲ್ಲ. ಆರ್ಟಿಕಲ್ ಮೂವತ್ತೊಂಬತ್ತು ಡಿ ಏನಿದೆ, ಆರ್ಟಿಕಲ್ ಮೂವತ್ತೊಂಬತ್ತು ಡಿನೇ ಕೂಡ ಅನುಷ್ಠಾನವಾಗಿಲ್ಲ. ಇನ್ನೂ ಕೂಡ ಟೆಂಡರ್ ಬೇಸಿಕ್ ಮೇಲೆ ಇದು ಮಾಡ್ತಾ ಇದ್ದಾರೆ. ಯಾವುದೇ ತರದ ಒಂದು ಸವಲತ್ತುಗಳನ್ನು ಸಹ ಸರಿಯಾದ ರೀತಿಯಲ್ಲಿ ಕೊಡ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಮಗೆ ಒಂದು ರೋಷ ತಗೊಬಿಡದೆ ಯಾವ ಒಬ್ಬ ರಾಜಕಾರಣಿಯನ್ನ ಗೆಲ್ಲಿಸಿದ್ರೆ ಉತ್ತಮರು ಅನ್ನೋದೇ ನಮಗೆ ಒಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಈಗ ನಾವು ಮೋದಿ ಮುಖವನ್ನ ನೋಡ್ಕೊಂಡು BJP ಓಟ್ ಹಾಕ್ಬೇಕಾ, ಇಲ್ಲ ಕಾಂಗ್ರೆಸ್ನವ್ರು ಏನಾದ್ರು ಒಂದು ಅನುದಾನವನ್ನ ಮಾಡ್ತಾರ ಅಂತ Sunil Bose ಅವ್ರು ನಮ್ಮ ಓಟ್ ಹಾಕ್ಬೇಕಾ, ಇಲ್ಲ ಯಾರು ಬೇಡ ನೋಟ ಹೊಡಿಬೇಕಾ ಅನ್ನೋದೇ ಒಂದು ಯುವಕರ ಮನಸ್ಸಲ್ಲಿ ಒಂದು ಗೊಂದಲದ ಗೂಡಾಗಿದೆ. ನೀವೇ ನೋಡ್ತಿದ್ರಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಯಾವ ತರ ಇದೆ, ಇದರ ವಾಸ್ತವ ಸ್ಥಿತಿಗತಿಗಳನ್ನ ನೋಡಿ.
ಅದೇ ಹಿಂದುಳಿದ ಜಿಲ್ಲೆ ಅನ್ನೋ ಹಣೆಪಟ್ಟಿ ಕೂಡ ಇದೆ.
ಹಾ ಹೌದು
ಪ್ರತಿ ಬಾರಿ ಚುನಾವಣೆ ಆಗುತ್ತೆ, ಗೆಲ್ತಾರೆ, ಗೆದ್ದ ನಂತರ ಕ್ಷೇತ್ರವನ್ನ ಮರಿತಾರೆ ಅನ್ನೋ ಆರೋಪ. ಈ ಸಲ ಅದು ಆಗುತ್ತೆ ಅಂತ ಅಂತೀರಾ ಅಥವಾ ಏನಾದ್ರೂ ಬದಲಾವಣೆ ಆಗಬಹುದಾ?
ಮೇಡಮ್, ಇಲ್ಲಿ ಏನಂತಂದ್ರೆ ಇದು ಹಿಂದುಳಿದ ಜಿಲ್ಲೆ, ಶಾಪಗ್ರಸ್ತ ಜಿಲ್ಲೆ ಅಂತ ಇವರು ಅಣೆಪಟ್ಟಿಗಳನ್ನ ಕಟ್ತಾ ಇದಾರಲ್ಲ, ಇದು ಪವಾಡ ಪುರುಷರು ನಡೆದಾಡುವಂತಹ ಒಳ್ಳೆಯ ಒಂದು ಕ್ಷೇತ್ರ. ಇಲ್ಲಿ ಮಹದೇಶ್ವರ, ಸಿದ್ದಪ್ಪಾಜಿ, ಮಂಟೇಸ್ವಾಮಿ ಅನೇಕ ಒಬ್ರು ದಾರ್ಶನಿಕರು ಒಂದು ಕೆಲಸವನ್ನ ಮಾಡಿದ್ರಿಂದನೇ ಈ ಒಂದು ಚಾಮರಾಜನಗರ ಆಲ್ ಓವರ್ ಕರ್ನಾಟಕದಲ್ಲೂ ಸಹ ಒಂದು ಹೆಸರನ್ನ ಒಂದು ಇಟ್ಕೊಂಡಿರುವಂತಹ ದೇಶ, ಒಂದು ಜಿಲ್ಲೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಿಂದುಳಿದಂತಹ ಜಿಲ್ಲೆಯನ್ನ ಅಣೆಪಟ್ಟಿನ ಕಿತ್ತೊಗೆದು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಕೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
BJP ಗೂ ಅದರದೇ ಆದ ಆದ್ಯತೆ ಇದೆ, ಕಾಂಗ್ರೆಸ್ಗೂ ಆ ಪಕ್ಷದ್ದೇ ಆದಂತ ಆದ್ಯತೆ ಇದೆ. ಅಂದ್ರೆ ಜನ ತೀರ್ಮಾನ ತಗೊಳ್ಳೋದ್ರಲ್ಲಿ ಇರುತ್ತೆ. ಜನ ಯಾವ ತರ ತೀರ್ಮಾನ ತಗೋತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಎರಡೂ ಈಗ ನಮ್ಮ ಸಮೀಕ್ಷೆ ಪ್ರಕಾರ ಬಲ ಬಲ ಇದೆ ಎರಡುವೆ.
ಹ್ಮ್
ಬಿಜೆಪಿಗೂ ಜನ ಇದ್ದಾರೆ, ಕಾಂಗ್ರೆಸ್ಗೂ ಜನ ಇದ್ದಾರೆ.
ಹಾ ಓಕೆ
ಈಗ ಕಳೆದ ಬಾರಿ BJP ಗೆದ್ದಿದೆ, ವಿನ್ ಆಗಿದೆ, ಆಯ್ತಾ?
ಹ್ಮ್
ಈ ಸಾರಿ ಕಾಂಗ್ರೆಸ್ ಸರ್ಕಾರ ಇದೆ.
ಹ್ಮ್
ಎರಡು ಇರೋದ್ರಿಂದ ಜನ, ಅದು ದೊಡ್ಡ ಪಾರ್ಟಿ, ಇದು ದೊಡ್ಡ ಪಾರ್ಟಿ, ಎರಡು ರಾಷ್ಟ್ರೀಯ ಪಾರ್ಟಿ.
ಹ್ಮ್
ಹಾಗಾಗಿ ಎರಡು ಪಾರ್ಟಿಗೂ ಜನ ಇದ್ದಾರೆ. ಜನ ಲಾಸ್ಟ್ ನಲ್ಲಿ ನಿರ್ಧಾರ ಯಾವ ತರ ಮಾಡ್ತಾರೆ ಅದ್ರ ಮೇಲೆ ಒಲವಾಗುತ್ತೆ.
ಅಂದ್ರೆ ಸರ್, ಈಗ ನಾವು ಗಮನಿಸಿರೋ ಪ್ರಕಾರ ಈಗ Srinivas prasad ಅವ್ರಿಗೆ ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಿಸ್ಬೇಕು ಅನ್ನೋ ಆಸೆ ಇತ್ತು, ಆದ್ರೆ ಅದಾಗ್ಲಿಲ್ಲ. ಅವ್ರಿಗೆಲ್ಲ ಒಂದು ಅಸಮಾಧಾನ ಇದೆ. ಸೊ ಈಗ Balaraj ಅವರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಕಾಂಗ್ರೆಸ್ಗೆ ಏನಾದ್ರೂ ಒಳ ಏಟಿನ ಒಂದು ಆಘಾತ ಉಂಟಾಗೋ ಚಾನ್ಸಸ್ ಇರ್ಬೋದಾ?
ಅದು ಟಿಕೆಟ್ ಸಿಕ್ಕಿಲ್ಲ ಅಂತ ಒಬ್ರು ಮಾಡೋ ವಿಚಾರ ಅಲ್ಲ. ಮತದಾರರು ಏನು ಒಂಬತ್ತರಿಂದ ಹತ್ತು ಲಕ್ಷ ಇದ್ದಾರೆ, ಅವರು ನಿರ್ಣಾಯಕ ಮಾಡ್ತಕ್ಕಂಥವ್ರು. ನಿರ್ಣಯ ಮಾಡ್ಬೇಕಾಗಿರೋದು ಮತದಾರರು, ಯಾರೇ ಮುಖಂಡರಲ್ಲ. ಮುಖಂಡರೇನು ಅಂತಂದ್ರೆ ಯಾರೋ ಬೇಕಾದವ್ರಿಗೆ ಒಂದಷ್ಟು ಹೇಳಿ ಮತದಾನ ಮಾಡಿಸ್ಬೋದು ಅಷ್ಟೇ. ಆದ್ರೆ ಅತಿ ಹೆಚ್ಚು ವಾಲಂಟಿಯರ್ ಆಗಿ ಇಂಟ್ರೆಸ್ಟ್ ತಕೊಂಡು ಮಾಡ್ಬೇಕಾಗಿರ್ತಕ್ಕಂಥದ್ದು ಪ್ರಜೆಗಳು. ಪ್ರಜೆಗಳು ಏನು ನಿರ್ಧಾರ ತಗೋತಾರೆ, ಬಿಜೆಪಿಗಿರ್ಬೋದು ಕಾಂಗ್ರೆಸ್ಗಿರ್ಬೋದು, ಅವರು ಏನು ಒಲವನ್ನ ತೋರಿಸ್ತಾರೆ ಅದ್ರ ಮೇಲೆ ನಿರ್ಣಾಯಕ ಆಗುತ್ತೆ.
ಇಲ್ಲಿ ಕಾಂಗ್ರೆಸ್ ಮೇಡಮ್ ಬರೋದು, BJP ಅಂತೂ ಖಂಡಿತ ಬರಲ್ಲ.
ಹೌದಾ?
ಹಾ, ಯಾಕಂದ್ರೆ ಜನ ಹಂಗ್ ತಿಳ್ಕೊಬಿಟ್ಟಿದಾರ ಇದನ್ನ, ಗೊತ್ತಾ?
ಯಾಕೆ? ಹಾ
ಜನ ಜನಗಳಿಗೆ, ಹಳ್ಳಿ ಜನಗಳಿಗೆ ಕಾಂಗ್ರೆಸ್ಸೇ ಬರ್ಬೇಕು, ಸಿದ್ದರಾಮಯ್ಯ ಗೆಲ್ಬೇಕು.
ಹ್ಮ್ ಅದೇ ಯಾಕೆ ಅಂತ, ಯಾಕೆ ಈ ಆಸೆ?
ಯಾಕೆ ಅಂದ್ರೆ ಅವ್ರು ಎರಡ್ ಸಾವಿರ ಕೊಡ್ತಾರೆ, ಅಕ್ಕಿ ಐದ್ ಕೆಜಿ ಅಕ್ಕಿ ಕೊಡ್ತಾರ, ಸಿಲಿಂಡರ್ ಫ್ರೀ ಕೊಡ್ತಾರೆ, ಕರೆಂಟ್ ಬಿಲ್ ಫ್ರೀ ಕೊಡ್ತಾರೆ ಅಂತ.
ಹಾ ಹ್ಮ್
ಆದ್ರೆ ಇವ್ರು ಮಾಡಾಗ ಇದು ಅವ್ರಿಗೆ ಗೊತ್ತಾಯ್ತಾ ಇಲ್ಲ.
ಹಾ ಅಂದ್ರೆ ಏನ್ ಗೊತ್ತಾಗ್ತಾ ಇಲ್ಲ, ಏನ್ ಗೊತ್ತಾಗ್ಬೇಕಾಗಿತ್ತು?
ಇಲ್ಲಿ ಇವ್ರು ಮಾಡ್ತಾ ಇಲ್ಲ, ಅವ್ರು ಮಾಡ್ತಾವ್ರೆ ಅನ್ಬಿಟ್ಟು ಇದ್ ಮಾಡ್ತಾವ್ರೆ.
ಹಾ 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 ಈಗ ಗ್ಯಾರಂಟಿಗಳಿಂದ ಆಟೋ ಡ್ರೈವರ್ಸ್ ತುಂಬಾ ಎಫೆಕ್ಟ್ ಆಯ್ತು, ದುಡಿಮೆ ನಿಂತೋಯ್ತು ಅಂತ ಹೇಳ್ತಾರೆ.
ಆದ್ರೆ ಸಿದ್ದರಾಮಯ್ಯ ಮಾಡ್ತಾವ್ರೆ ಅಂತ, ಸರಿನಾ? ಹೌದು ಹೌದೌದು ಮೇಡಮ್.
ಅಷ್ಟೆಲ್ಲ ಇದ್ಮೇಲೂ ನೀವು ಅದ್ ಹೇಗೆ ಕಾಂಗ್ರೆಸ್ಸೇ ಬರುತ್ತೆ ಅನ್ನೋ?
ಇಲ್ಲ, ನಾವು BJP ಗೆ ಹಾಕೋದು ಈ ಸತಿ.
ಓಕೆ,
ನಾವು BJP ನೇ ಗೆಲ್ಬೇಕು ಈ ಸತಿ.
ಬಟ್ ಆದ್ರೆ ನೀವು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಿದ್ದೀರಾ,
ಈಗ ಬಟ್ ಚಾಮರಾಜನಗರ ಜನತೆಗೆ ಕಾಂಗ್ರೆಸ್ ಗೆಲ್ಬೇಕು ಅಂತ, ಕಾಂಗ್ರೆಸ್ ಬೇಕು ಅಂತ.
ಕಾಂಗ್ರೆಸ್ ಬೇಕು ಅಂತಿದೆ.
ನಿಮ್ಗ ಯಾವ್ದು ಬರ್ಬೇಕು ಹೇಳಿ?
ಇದು ನಮ್ಮ ಒಪಿನಿಯನ್ ಅಲ್ಲ ಮೇಡಮ್.
ಇದು ಬೇಕಾ ಇಲ್ಲ?
ನಮ್ಗ ಗೊತ್ತಾಗಲ್ಲ ನನ್ನವ್ವ.
ಹಾ
ಅಲ್ಲ, ನೀವು ಕ್ಷೇತ್ರದಲ್ಲಿ ನೀವು ಜನಪ್ರತಿನಿಧಿಗಳು ನೋಡಿರ್ತೀರಾ, ಬಂದ್ ವೋಟ್ ಕೇಳಿರ್ತಾರೆ.
ಹಾ ಹೇಳೋದು ಅದಕ್ಕೆ ನಿಜನೇ ಹೇಳೋದು. ನಮ್ಮ ಊಟ ಕಾಂಗ್ರೆಸ್.
ಹಾ ಓಕೆ, ಯಾಕೆ ಕಾಂಗ್ರೆಸ್ ಬರ್ಬೇಕು, ಯಾಕೆ ಅಂತ?
ಯಾವ್ದು ನಮ್ಗ ಹೆಂಗ್ಸರ್ಗೆ ಸೌಲಭ್ಯ ಮಾಡಾರಲ್ಲ, ನಮ್ಗ ಎರಡ್ ಎರಡ್ ಸಾವಿರ ಹಾಕ್ತಾರ, bus free, current bill free, ಇನ್ನೇನಪ್ಪ ವೈಫೈ ದುಡ್ಡು ಬರ್ತದ.
ಹಾ, ಆಮೇಲೆ ಹ್ಮ್ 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 ಓಕೆ ಹಾ
Balaraj ಅವ್ರ ಗೆಲುವು ಒಂದು ಫಸ್ಟ್ ಬಾರಿ ಅಂದರೆ ನಮಗೆ ಮೋದಿ ನೋಡ್ಕೊಂಡು ನಾವು Balaraj ಅವ್ರನ್ನ ಗೆಲ್ಸ್ಕೋಬೇಕು ಅಂತ, ಮೋದಿ ಉಳಿಸ್ಕೋಬೇಕು ಅಂತ ಇದೀವಿ ಮೇಡಮ್.
ಹ್ಮ್ ಓಕೆ. ಅಂದ್ರೆ ಈಗ ಮೋದಿ ಅಲ್ಲಿ ಇಲ್ಲಿ ಚಾಮರಾಜನಗರದಲ್ಲಿ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ.
ಇಲ್ಲ ಇಲ್ಲ ಮೇಡಮ್, ಉಂಟು, ನೂರಕ್ಕೆ ನೂರು ಗ್ಯಾರಂಟಿ ಇದೆ ನಮಗೆ.
ಹ್ಮ್ ಓಕೆ,
ನೂರಕ್ಕೆ ನೂರು ನಾವು ಮೋದಿ ಉಳಿಸ್ಕೋಬೇಕು ಅನ್ನೋದ್ರ ಮೇಲೆ ನಾವಿದ್ದೀವಿ. ನಾವು ಭೂಮಿನಲ್ಲಿ ಇರಬೇಕು ಅಂದ್ರೆ ನಮ್ಗೆ ಮೋದಿ ಬೇಕು.
ನಮ್ಗೇನ್ ನೂರಕ್ಕೆ ನೂರು ಕಾಂಗ್ರೆಸ್ ಬರುತ್ತೆ ಅನ್ಕೊಂಡಿದೀವಿ ಮೇಡಮ್. ನಮ್ ಕಡೆ ಎಲ್ಲ ಚೆನ್ನಾಗಿರುತ್ತೆ.
ಕಾಂಗ್ರೆಸ್ ಬರುತ್ತೆ ಅಂತನಾ? ಓಕೆ. ಈಗ ತುಂಬಾ ಜನ ಜೊತೆ ನಾವು ಮಾತಾಡಿದ್ವಿ, ಇನ್ ಕೆಲವರು BJP ಬರ್ಬೇಕು ಮತ್ತೆ ಮೋದಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ತಿದ್ದಾರೆ.
ಆದ್ರೆ ಯಾರಿಗೂ ಏನು ಸೌಲಭ್ಯ ಕೊಟ್ಟಿಲ್ವಲ್ಲ ಮೇಡಮ್.
ಹ್ಮ್
ಅದರಿಂದ BJP ಹೋದ್ ಸಲ ಆದಂಗೆ ಈ ಸಲ ಆಗುತ್ತೆ, ನಮ್ಗೆ ನಂಬಿಕೆ ಇದೆ.
ಈಗ ಹಾ
ಯಾಕಂದ್ರೆ ನಮ್ಮ ನಗರ ನಗರದಲ್ಲೆಲ್ಲ ಪೂರ್ತಿ ನಮ್ಗೆ ಕಾಂಗ್ರೆಸ್. BJP ಅವರು ಬಂದ್ರಲ್ಲ ಮೇಡಮ್, Srinivas prasad ಸರ್ ಬಂದ್ರಲ್ಲ, ಇವತ್ತವರೆಗೂ ಚಾಮರಾಜನಗರಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಮೇಡಮ್?
ಹಾ ಹ್ಮ್
ಇಲ್ಲ ಏನು ಯಾರಿಗಾರು ಒಂದು ಕಷ್ಟ, ಅವ್ರು ಮುಖನೇ ನೋಡಿಲ್ವಲ್ಲ ಮೇಡಮ್ ಇವತ್ತವರೆಗೂ ನಾವು ಚಾಮರಾಜನಗರದಲ್ಲಿ.
ಹ್ಮ್ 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 ಏನು ಹಂಗಾದ್ರೆ ಸಮಸ್ಯೆಗಳ ಪರಿಹಾರ ಆಗೇ ಇಲ್ಲ ಇಲ್ಲಿ?
ಹೇಳಿ ಮೇಡಮ್, ಏನು ಆಗಿಲ್ಲ ಮೇಡಮ್ ಇವತ್ತವರೆಗೂ. ಯಾವುದು ಯಾವ ಕೆಲಸನೂ ಆಗಿಲ್ಲ. ಅವರು ನಗರದಲ್ಲಿ ಯಾವತ್ತು ಒಂದಿನನೂ ಬಂದು ವಿಸಿಟ್ ಹಾಕಿ ಒಂದು ಮೀಟಿಂಗ್ ತಗೊಂಡು ಏನು ಅವ್ರ ಮುಖನೇ ನೋಡಿಲ್ವಲ್ಲ ಮೇಡಮ್ ನಾವು ಇವತ್ತವರೆಗೂ.
ಓಕೆ.
ಹ್ಮ್
ಅಂದ್ರೆ ಈ ಬದಲಾವಣೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಗೆ ಅಂತ ಹೇಳ್ತೀರಾ?
ಈಗ ಬದಲಾವಣೆ ಹೌದು ಮೇಡಮ್, ನೂರಕ್ಕೆ ನೂರು ಹೌದು ಮೇಡಮ್, ನೂರಕ್ಕೆ ನೂರು.
ಕಾಂಗ್ರೆಸ್ಗೂ ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ. ಓಕೆ.
ಧ್ರುವನಾರಾಯಣ್ ಸರ್ ಇದ್ದಿದ್ರೆ ನೂರಕ್ಕೆ ನೂರು ಅವ್ರನ್ನೇ ಗೆಲ್ಲಿಸ್ತಾ ಇದ್ವಿ ಈ ಸಲ.
ಹಾ
ಪಾಪ ಅವರು ಇಲ್ಲ ಇವಾಗ, ನೆನಪು ಮಾತ್ರ ಇದೆ.
ಹಾ ಹಾ
ಸಿದ್ದರಾಮಯ್ಯನವರು ನಮಗೆ ಫುಲ್ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಇದು ಇದು ಸತ್ಯದ ಮಾತು. ನಮ್ಮ ನಗರದಲ್ಲಿ ನೀರು ತಪ್ಪಿತು, ಲೇಡೀಸ್ ಬಗ್ಗೆ ದುಡ್ಡು ಹಾಕಿದ್ದಾರೆ ಮೇಡಮ್ ಅವರು. ನಮಗೆ ಭಾರಿ ಹೆಮ್ಮೆ. ಆಮೇಲೆ ಅಕ್ಕಿ ಐದು ಕೆ ಜಿ ಅಕ್ಕಿನಂತ ಬಿಟ್ಟಿದ್ದಾರೆ ಅವರು.
ಹ್ಮ್ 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 ಹ್ಮ್
ನಮ್ಮನ್ನ ನೆನಬೇಕು, ಅವ್ರಿಗೆ ನಾವು ಓಟ್ ಹಾಕೋದು. ಈಗ ಇದು ನೂರಕ್ಕೆ ನೂರು ಮಾದೇವ ಶಾಸಕ ಸತ್ಯ ಬಿಟ್ಟರೆ ಯಾರಿಗೂ ನಮ್ಮ ಹಾಕೋದೇ ಇಲ್ಲ.
ಅದೇ ಬಸ್ಸಲ್ಲಿ ಫ್ರೀ ಮಾಡವ್ರೆ, ಮತ್ತೆ ದುಡ್ಡೆಲ್ಲ ಕೊಡ್ತಾವ್ರೆ ತಿಂಗಳು ತಿಂಗಳು.
ಹ್ಮ್ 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 ಓಕೆ.
ಅದ್ರಿಂದ
ಹಾಗಾದ್ರೆ BJP ಬರಲ್ಲ ಚಾಮರಾಜನಗರದಲ್ಲಿ ಅಂತೀರಾ?
ಎಲ್ಲ ದೇವ್ರ ಇಚ್ಛೆ ಮೇಡಮ್, ನಮ್ಗೆ ಏನ್ ಗೊತ್ತು.
ಓಕೆ.
ಒಟ್ನಲ್ಲಿ ನಮ್ಗೆ ಆಸೆ ಇರೋದು ಇದು ಬರ್ಲಿ ಅಂತ, ಒಳ್ಳೇದ್ ಮಾಡವ್ರೆ, ಹೆಂಗಸ್ಗಳಿಗೆ ಒಳ್ಳೇದೆಲ್ಲ ಮಾಡವ್ರಲ್ಲ.
ಓಕೆ. ಓಕೆ.
ಮೋದಿನೂ ಇಷ್ಟನೇ, ಆದ್ರೂ ಈಗ ಇವರು ನಮ್ಗೆಲ್ಲ ತಿಂಗ್ ತಿಂಗಳು ನೋಡ್ಕತಾವ್ರೆ ಹೆಣ್ ಹೆಣ್ಮಕ್ಳಿಗೆ.
ಹಾ ಹಾ ಹ್ಮ್
ಅದರಿಂದ ನಾವು ಹೇಳ್ದ ನಮ್ಗೆ ಒಳ್ಳೇದ್ ಮಾಡಿದಾರಲ್ಲ, ಒಳ್ಳೇದಾಗ್ಲಿ ಗೆಲ್ಲಿ ಅವರು ಅಂತ.
Okay, thank you.
Modi ಅವರು ಬರೀ ಸಿಲಿಂಡ್ರು ಅದು ಮನೆಗೇನೆ ಅದು ಮಾಡ್ಕೊಟ್ಟಿದ್ರು, ಅವರು ಮಾಡ್ಕೊಟ್ಟವ್ರೆ, ಇಲ್ಲ ಅಂತ ಹೇಳಲ್ಲ.
Hmm hmm
ಆದ್ರೂನು ನಮ್ಗೆ ಇವ್ರು ಪರವಾಗಿಲ್ಲ ಅಂತ ಹೇಳ. ತಿಂಗಳು ತಿಂಗಳು ಹೆಣ್ಮಕ್ಳಿಗೆ ಈಗ ಸೌಲಭ್ಯ ಚೆನ್ನಾಗ್ ಮಾಡೋರು, ಇವರೇ ಬರ್ಲಿ ಅಂತ ನಮ್ಮ.
hmm
ಕಾಂಗ್ರೆಸ್ ಗೆಲ್ಲಬೇಕು.
ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್ ಗೆಲ್ಬೇಕು?
ಕಾಂಗ್ರೆಸ್ ಎಲ್ಲಕ್ಕೂ ಅನುಕೂಲ ಮಾಡಾರಲ್ಲ ನಮ್ಗೆ, ಅದಕ್ಕೆ.
ಹಾ, ಬಸ್ ಫ್ರೀ ಆಗಿದೆ.
ಬಸ್ ಫ್ರೀ ಆಗಿದೆ, ಗೃಹಿಣಿಗಳ್ಗೆ ಒಳ್ಳೆ ಇದು ಇದು ಕೊಟ್ಟಾರ, ಉದ್ಯೋಗ ಕೊಟ್ಟಾರ.
ಹ್ಮ್
ಅದಕ್ಕೆ ನಮ್ಗೆ ಕಾಂಗ್ರೆಸ್ ಗೆಲ್ಲಬೇಕು.
ಬೇಕಲ್ವಾ?
ಹಾಕ್ತೀವಿ, ಬಟ್ ಯಾರು ಯಾರೇ ಗೆದ್ದು ಬಂದ್ರೂ ಏನು ಮಾಡಲ್ಲ.
ಹಾ ಹಾ
ಸೊ ಆ ಇಂಟ್ರೆಸ್ಟ್ ಕಳ್ಕೊಂಡಿದ್ದಾರೆ, ಸೊ ನಂಬಿಕೆನೂ ಕಳ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಮಾತಾಡ್
ಅಲ್ಲ, ಅಟ್ಲೀಸ್ಟ್ ಈ ಸಲ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ ಈ ಕ್ಷೇತ್ರದಲ್ಲಿ?
ಗೊತ್ತಿಲ್ಲ ಮೇಡಮ್, ಯಾರು ಗೆಲ್ತಾರೆ ಅಂತ ಹೇಳಕ್ಕೆಲ್ಲ ಫೈಟ್ ಇದೆ, ಬಟ್ ನೋಡ್ಬೇಕು. ಬಟ್ ಹಾಕ್ತೀವಿ ಸರ್, ನಮ್ದು ಧರ್ಮ ಹಾಕ್ಬೇಕು, ಹಾಕ್ತೀವಿ.
ಹ್ಮ್
ಬಟ್ ಯಾರೇ ಬಂದ್ರು ಏನು ಹೆಲ್ಪ್ ಮಾಡಲ್ಲ, ಏನು ಸಪೋರ್ಟ್ ಮಾಡಲ್ಲ, ಏನು ಅಭಿವೃದ್ಧಿ ಮಾಡಲ್ಲ.
ಹ್ಮ್
ಸೊ ಹಾಕ್ಬೇಕು ಅಂತ ಹಾಕ್ತಾ ಇದೀವಿ ಅಷ್ಟೇ.
ಕಾಂಗ್ರೆಸ್ ಬರಬೇಕು ಅಂತ ಆಸೆ ಪಡ್ತೀವಿ. ಕಾಂಗ್ರೆಸ್ ಬರ್ತಿ ಬರ್ತೆ ಅಂತ ನಂಬಿಕೆ ಇದೆ ನಮಗೆ.
ನಿಮ್ಗೆ ಆಸೆ ಕೂಡ ಅದೇ ಇದೆ ಅಂತ ಹೇಳಿದ್ರಿ, ಯಾಕೆ ಕಾಂಗ್ರೆಸ್ ಬರ್ಬೇಕು?
ಹೌದು,
ಕೆಲವೊಂದು ರೀಸನ್ ಹೇಳ್ಬೋದಾ?
ಅವರಿಂದ ನಮಗೆ ಉಪಕಾರ ಆಗಿದೆ. ನಮ್ಗೆ ಎರಡು ಸಾವಿರ ತಿಂಗಳಿಗೆ ಸಿಗ್ತಾ ಇದೆ, ಕರೆಂಟ್ ಬಿಲ್ಲು ಫ್ರೀಯಾಗಿ ಬರ್ತಾ ಇದೆ, ಪ್ರಯಾಣ ಕೂಡ ಫ್ರೀ ಆಗಿದೆ. ಯಾಕಂದ್ರೆ BJP ಅವರು ಇರುವಾಗಲೂ ಕೂಡ ನಮ್ಗೆ ಏನು ನಮ್ಗಿಂದ ಏನು ಪ್ರಯೋಜನ ಸಿಕ್ಕಿಲ್ಲ.
ಈಗ ಇವರಿಂದ ನಮಗೂ ತುಂಬಾ ಉಪಕಾರ ಆಯಿತು. ಅದಕ್ಕೆ ಕಾಂಗ್ರೆಸ್ ಬರಬೇಕು ಅಂತ ಆಸೆ ಪಡ್ತೀವಿ, ಅವ್ರಿಗೆ ವೋಟ್ ಹಾಕ್ತೀವಿ.
ಯಾರಾದ್ರೂ ಒಬ್ರು ಗೆಲ್ಲೇಬೇಕು. ನಾವು ಸಿದ್ದರಾಮಯ್ಯ ಬರ್ಲಿ.
ಸಿದ್ದರಾಮಯ್ಯ ಗೆಲ್ಬೇಕು ಅಂತೀರಾ? ಯಾಕೆ?
ಏನವ್ರು ಏನೋ ಜನಕ್ಕೆಲ್ಲ ಒಳ್ಳೇದ್ ಮಾಡಾರೆ, ಎಲ್ಲಾರ್ ಬಾಯಲ್ಲೂ ಅದೇ ಬರ್ತಾ ಇದ್ರೆ ನಮಗೂ ಅದೇ ಇಷ್ಟ.